Hi friends, Vismaya travelling Guru ಚಾನಲ್ಗೆ ಸ್ವಾಗತ. Welcome to Vismaya travelling Guru channel. ದೊಡ್ಡಬಳ್ಳಾಪುರದಿಂದ 40 kilometre ದೂರ ಹೊಸಕೋಟೆ ಬಳಿ ಕಂಬಳಿಪುರದಲ್ಲಿರುವ kateramma devasthana. ನೀವೆಲ್ಲ ಆಶ್ಚರ್ಯ ಪಡುವಂಥ ಒಂದು ವಿಡಿಯೋ ಮಾಡಿದ್ದೀನಿ. ಇದು ದೇವಸ್ಥಾನಕ್ಕೆ ಬರೋ ಭಕ್ತಾದಿಗಳ ಕಾರು ಮತ್ತು ಟೂ ವೀಲರ್ಗಳ ಪಾರ್ಕಿಂಗ್ ಜಾಗ. ಈ ಪಾರ್ಕಿಂಗ್ ಜಾಗನೇ ಸುಮಾರು ಹತ್ತಾರು ಎಕರೆಗಳಷ್ಟು ಇದೆ ಅಂತ ಅಂದರೆ ಈ ದೇವಸ್ಥಾನಕ್ಕೆ ಬರೋ ಭಕ್ತಾದಿಗಳ ಸಂಖ್ಯೆ ಎಷ್ಟಿರಬಹುದು ಅಂತ ನೀವೊಂದು ಅಂದಾಜಿಸಬಹುದು. ಪೌರ್ಣಮಿ ಅಮಾವಾಸ್ಯೆಗಳ ದಿನ ಈ ದೇವಸ್ಥಾನಕ್ಕೆ ಜನರ ಜಾತ್ರೆನೇ ಇರುತ್ತೆ, ಅಷ್ಟು ಜನ ಇರ್ತಾರೆ. ಇನ್ನು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೇ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ನೋಟಿಫಿಕೇಷನ್ಗಾಗಿ ಬೆಲ್ ಬಟನ್ ಪ್ರೆಸ್ ಮಾಡಿ, ಲೈಕ್ ಕೊಡಿ, ಕಮೆಂಟ್ ಮಾಡಿ, ಇನ್ನು ನಿಮ್ಮ ಸ್ನೇಹಿತರಿಗೆಲ್ಲ ಶೇರ್ ಮಾಡಿ. ಸಾಮಾನ್ಯವಾಗಿ ಎಲ್ಲ ಊರುಗಳಲ್ಲೂ ವರ್ಷಕ್ಕೆ ಒಂದು ಸಾರಿ ಮಾತ್ರ ಜಾತ್ರೆ ನಡೆಯುತ್ತೆ. ಆದರೆ ಇಲ್ಲಿ ತಿಂಗಳಲ್ಲಿ 2 ಸಲ ಜಾತ್ರೆಯ ಥರ ಜನ ಸೇರ್ತಾರೆ. ಒಂದು ಅಮಾವಾಸ್ಯೆ, ಇನ್ನೊಂದು ಪೌರ್ಣಮಿ. ಇದಲ್ಲದೆ ಮಂಗಳವಾರ ಮತ್ತು ಶುಕ್ರವಾರ ಕೂಡ ಇಲ್ಲಿ ವಿಶೇಷವಾಗಿ ಹೆಚ್ಚು ಜನರಂತೂ ಸೇರ್ತಾರೆ.
ನಾಟಿ ಕೋಳಿ ಬಸ್ಸಾರು ಮುದ್ದೆ ರೈಸು. ಕುರಿ ಮಟನ್ ಸಾಂಬಾರು, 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 ನಾಟಿ ಕೋಳಿ
ಇಲ್ಲಿ ಒಂದು ಗಣೇಶನ ದೇವಸ್ಥಾನ ಇದೆ. ಗಣೇಶನ ಪ್ರತಿಷ್ಠಾಪನೆ ಇಲ್ಲಿ ಮಾಡಿದ್ದಾರೆ. ನೋಡಿ, ಅಲ್ಲಿ ಎದುರು ಕಾಣ್ತಿದೆಯಲ್ಲ ಮರ, ಆ ಮರದಲ್ಲಿ ಹಸಿರು ಎಲೆಗಳೇ ಹೇಗಿದೆಯೋ ಹಾಗೆ ಕೆಂಪು ಬಟ್ಟೆಯಲ್ಲಿ ಕಟ್ಟಿರುವಂಥ ತೆಂಗಿನಕಾಯಿಗಳು ಅಷ್ಟು ಕಾಣ್ತವೆ. ನೋಡಿ, ಇಲ್ಲಿ ಜನ ಎಲ್ಲ ಬರ್ತಾ ಇದ್ದಾರಲ್ಲ, ಇವರೆಲ್ಲ ಪೂಜೆ ಮಾಡಿಸಿರುವಂಥ ಕೆಂಪು ವಸ್ತ್ರದ ತೆಂಗಿನಕಾಯಿ ಕಟ್ಟೋದಕ್ಕೆ ಇಷ್ಟು ಸುತ್ತು ಹಾಕಬೇಕು ಅಂತ ಅಲ್ಲಿ ಹೇಳಿರ್ತಾರೆ. ಆ ಸುತ್ತು ಹಾಕೋದಕ್ಕೆ ಮೇಲ್ಗಡೆ ಜಾಗ ಇಲ್ಲ ಅಂತ ಅಂದ್ಬಿಟ್ಟು ಕೆಳಗಡೆ ಪ್ರದಕ್ಷಿಣೆ ರೀತಿಲಿ ಇವರು ಸುತ್ತುತ್ತಾ ಇದ್ದಾರೆ.
ಮಾನಿಕೆ ಕಟ್ಟಬೇಕು ನೀವು ದೊಡ್ಡ ಹಗ್ಗ ತಗೊಂಡ್ ಬಂದು.
ಇವರೆಲ್ಲ ದರ್ಶನದ ಕ್ಯೂನಲ್ಲಿ ನಿಂತಿರೋರು. ಕ್ಯೂ ಲೈನ್ ಇದು. ಇವರು ಈ ಪಾಟಿ ಜನ ಅವರಿಲ್ಲಿ. ಇದು ಹೊಸ ದೇವಸ್ಥಾನದ ನಿರ್ಮಾಣಕ್ಕೆ ಫೌಂಡೇಶನ್ ರೆಡಿ ಮಾಡ್ಕೊಂಡಿದ್ದಾರೆ. ಇವರೆಲ್ಲ ಬೆಳಗಿನ ಜಾವ ಬಂದು ದರ್ಶನದ ಕ್ಯೂನಲ್ಲಿ ನಿಂತಿರೋರಂತೆ. ನಮ್ಮ ದೊಡ್ಡಬಳ್ಳಾಪುರದ ಸುತ್ತಮುತ್ತಲ್ಲಿ ಈ ಮಟ್ಟದ ಜನಸಂಖ್ಯೆ ದೇವಸ್ಥಾನದಲ್ಲಿ ನೋಡಿದ್ದು ನಾನು ಇಲ್ಲೇನೆ. ಇದು ದೇವಸ್ಥಾನದ ದರ್ಶನ ಮುಗಿಸ್ಕೊಂಡು ಹೊರಗಡೆ ಬರೋದು. ಈ ಚೀಟಿಗಳು ಕಟ್ಟಿದಾರಲ್ಲ, ಇದು ಹರಕೆಯ ಕೋರಿಕೆ ಚೀಟಿ ಅಂತೆ. ಅಲ್ಲೇನಾದರೂ ನೀವೇನಾದರೂ ಕೋರಿಕೆಗಳಿದ್ರೆ ಅದನ್ನು ಬರೆದುಬಿಟ್ಟು ಕಟ್ಟಿದ್ರೆ ನಿಮ್ಮ ಕೋರಿಕೆಗಳು ನೆರವೇರುತ್ತೆ ಅಂತ. ಇದು ಕಾಟೇರಮ್ಮ ದೇವಿಯ ವಿಗ್ರಹ ಬೃಹದಾಕಾರವಾಗಿ ನಿರ್ಮಾಣ ಮಾಡವ್ರೆ. ನಿಂಬೆಹಣ್ಣಿನ ಆರತಿಗಳನ್ನು ಮಾಡಿರುವಂಥದ್ದು, ನಿಂಬೆಹಣ್ಣಿನ ದೀಪಗಳನ್ನು ಹಚ್ಚಿರೋದು. ಇಲ್ಲಿ ದೃಷ್ಟಿ ನಿಂಬೆಹಣ್ಣುಗಳನ್ನು ತೆಗೆದುಕೊಡ್ತಾರೆ. ಅವ್ರು ಮಾಡ್ತಾ ಇದ್ದಾರಲ್ಲ, ಅದು ದೃಷ್ಟಿ ತೆಕ್ಕೊಡ್ತಾರೆ. ಆ ನಿಂಬೆಹಣ್ಣನ್ನು ಅಲ್ಲಿ ಒಂದು ಜಾಗ ಇದೆ, ಆ ಜಾಗದಲ್ಲಿ ಅದನ್ನು ತುಳಿದ್ಬಿಟ್ಟು ಹೋಗೋದು ಅಂತ ವ್ಯವಸ್ಥೆ.
ಮಕ್ಕಳಾಗದೇ ಇರುವಂಥವರು ಈ ಮರಕ್ಕೆ ತೊಟ್ಟಿಲುಗಳನ್ನು ಕಟ್ಟಿ ಹರಕೆಯನ್ನು ಹೊತ್ಕೊಳ್ತಾರೆ.
ಹಿಂದೆ ನೋಡ್ಕೊಂಡ್ ಬರ್ಬೇಕು. ಆ ಕಡೆ ಹೋಗಿ ಒಂದ್ ಸ್ವಲ್ಪ ಜನ, ಆ ಕಡೆ ಹೋಗಿ, ಆ ಕಡೆ ನಡೆಯಮ್ಮ, ಹೋಗಿ ಆ ಕಡೆಗೆ, ಈ ಕಡೆ ಬರ, ಈ ಕಡೆ ಬನ್ನಿ, ಬನ್ನಿ ಈ ಕಡೆಗೆ.
ಗರ್ಭಗುಡಿ ಹಿಂಭಾಗದಲ್ಲಿ ಗೋಡೆಗೆ ಕಾಯಿನ್ಗಳನ್ನು ಒತ್ತಿ ಹಿಡಿದು ಕಚ್ಚಿಸೋವಂಥ ಒಂದು ಪ್ರಯತ್ನ ಮಾಡ್ತಾರೆ. ಸೊ ಅದರಿಂದ ಅವರ ಆಸೆಗಳು ಬೇಗ ಈಡೇರ್ತವೆ ಅಂತ ಅವರವ್ರ ನಂಬಿಕೆ.
ಇಲ್ಲಿ ಬೀಗಗಳನ್ನು ಹಾಕ್ತಾ ಇದ್ದಾರಲ್ಲ, ಆ ಬೀಗಗಳನ್ನು ಹಾಕೋದ್ರ ಮೂಲಕ ಶತ್ರು ಸ್ತಂಭನ ಮಾಡ್ಬೋದಂತೆ. ಅಂದರೆ ಅವ್ರಿಗೆ ಯಾರಾದರೂ ಶತ್ರುಗಳಿದ್ದರೆ ಅವ್ರಿಗೆ ಏನು ಕೆಡುಕು ಮಾಡ್ದಂಗೆ ನಿಲ್ಲಿಸುವಂಥ ಒಂದು ಪ್ರಯತ್ನ ಈ ಒಂದು ಬೀಗ ಹಾಕೋದ್ರಿಂದ ನಡೆಯುತ್ತಂತೆ. ಈ ಒಂದು ಕ್ಯೂ ಇದೆಯಲ್ಲ, ಇದು ಹರಕೆ ಕಾಯಿಗೆ ಹೋಗುವಂಥ ಜಾಗ. ಇನ್ನೊಂದು ಪ್ರತ್ಯೇಕವಾದಂಥ ದರ್ಶನಕ್ಕೆ ಹೋಗುವಂಥ ಕ್ಯೂ. ನಾವು ಈಗ ಮೇಲ್ಗಡೆ ಹತ್ತಿ ಆ ಜನಗಳ ಮಧ್ಯೆ ಒಂದು ಸುತ್ತು ಹಾಕೇ ಬಿಡೋಣ. ಮುಂದಕ್ಕೆ ಹೆಜ್ಜೆ ಇಡೋದಕ್ಕೂ ಸಾಧ್ಯವಾಗಲ್ಲ, ಅಷ್ಟು ಜನ ತುಂಬಿಕೊಂಡಿದ್ದಾರೆ.
ಈ ಬಿಳಲುಗಳು ಇರೋ ಸೊಂದಿ ಗೊಂದಿಗಳು ಎಲ್ಲ ಕಡೆನೂ ಈ ಹರಕೆಕಾಯಿಗಳನ್ನು ಕಟ್ಟಿದ್ದಾರೆ. ಈ ಹರಕೆಕಾಯಿ ಕಟ್ಟೋದಕ್ಕೆ ದೇವಸ್ಥಾನದ ಪಕ್ಕದಲ್ಲಿ ಒಂದು ಟೋಕನ್ ಕೊಡ್ತಾರೆ. ಅವರು ಎಷ್ಟನೇ ವಾರ ಅಂತ ಹೇಳಿದ್ರೆ ಎಷ್ಟನೇ ವಾರಕ್ಕೆ ಎಷ್ಟು ಸುತ್ತುಗಳನ್ನು ಹಾಕಬೇಕು ಅಂತ ಅವರು ಹರಕೆ ಹೊತ್ತು ತೆಂಗಿನಕಾಯಿ ಕಟ್ಟುವಂಥವ್ರಿಗೆ ಹೇಳ್ತಾರೆ. ಇದು ಮುನೇಶ್ವರ, ಪಕ್ಕದಲ್ಲಿ ಕಾಟೇರಮ್ಮ. ಎಲ್ಲ ಮುಗಿಸ್ಕೊಂಡು ಹೊರಗಡೆ ಹೋಗೋ ದಾರಿಲಿ ಹೋಟೆಲ್ಗಳಿವೆ. ಇಲ್ಲಿ ವೆಜ್ಜು ಮತ್ತು ನಾನ್ ವೆಜ್ಜು ಎರಡೂ ತರಹದ ಹೋಟೆಲ್ಗಳು ಇವೆ. ನಿಮ್ಗೆ ಯಾವ್ದು ಬೇಕು ಅಂದರೆ ಅದು ಊಟ ಮಾಡ್ಕೊಳ್ಬೋದು. ಇಲ್ಲಿಗೆ ಬರೋದಕ್ಕೆ ನೇರವಾದ ಬಸ್ ವ್ಯವಸ್ಥೆಗಳಿಲ್ಲ. ಹೊಸಕೋಟೆಗೆ ಬಂದು ಹೊಸಕೋಟೆಯಿಂದ ಇಲ್ಲಿಗೆ ಆಟೋಗಳಲ್ಲಿ ತಲುಪಬಹುದು. ಓನ್ ವೆಹಿಕಲ್ಗಳಿದ್ದರೆ ಡಿಸ್ಕ್ರಿಪ್ಷನಲ್ಲಿ ಗೂಗಲ್ ಲೊಕೇಶನನ್ನು ಹಾಕಿರ್ತೀನಿ, ಆ ಮುಖಾಂತರ ನೀವು ಈಸಿಯಾಗಿ ಇಲ್ಲಿಗೆ ತಲುಪಬಹುದು. ತುಂಬ ಜನ ಇರುವಂಥ ಸಮಯದಲ್ಲಿ ಬೇಡ ಅಂತ ಅಂದರೆ ಸೋಮವಾರ, ಬುಧವಾರ, ಗುರುವಾರ ಈ ಥರ ದಿನಗಳಲ್ಲಿ ಬರ್ಬೋದು. ವಿಶೇಷವಾದ ದಿನಗಳಲ್ಲಿ ಬರಬೇಕು, ಜನ ಇರ್ತಾರೆ ಅಂತ ಅನಿಸಿದ್ರೆ ನೀವು ಶುಕ್ರವಾರ, ಮಂಗಳವಾರ, ಅಮಾವಾಸ್ಯೆ, ಪೌರ್ಣಮಿ ದಿನ ಬಂದರೆ ತುಂಬ ಜನ ಇರ್ತಾರೆ, ರಶ್ ತುಂಬ ಇರುತ್ತೆ. ನೀವು ಕೂಡ ಒಂದ್ಸರಿ ಈ ದೇವಸ್ಥಾನಕ್ಕೆ ಖಂಡಿತವಾಗ್ಲೂ ಭೇಟಿ ಕೊಡಿ. ನಿಮ್ಮ ಕೋರಿಕೆಗಳೇನಾದರೂ ಇದ್ದರೆ ಹರಕೆ ಮೂಲಕ ತೀರಿಸ್ಕೊಳ್ಳುವಂಥ ಒಂದು ಪ್ರಯತ್ನ ಮಾಡಿ. ಆ ದೇವರ ಆಶೀರ್ವಾದ ನಿಮಗೂ ಸಿಗಲಿ ಅಂತ ಹೇಳ್ತಾ ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಇನ್ನೊಂದು ಹೊಸ ವಿಡಿಯೋ ಜೊತೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಬಾಯ್. ನನ್ನ ಚಾನಲ್ ಮರೀದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಕೊಡಿ.